ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks. So ಇವತ್ತು I P ಎಲ್ನ ಇಪ್ಪತ್ತೈದನೇ ಮ್ಯಾಚು, ಅದು ಯಾವುದಪ್ಪ ಅಂದರೆ K K R versus C S K. So C S K versus K K R match ಐತಿ ಇವತ್ತು. ಸೊ ಅದ್ರೊಳಗೆ ಏನು ಸ್ಪೆಷಲ್ ಅಂದ್ರೆ ಇವತ್ತು ಋತುರಾಜ್ ಗಾಯಕ್ವಾಡ್ ಅವ್ರು ಇಂಜುರಿ ಆಗೈತೆ ಅಂತ ಹೇಳ್ಯಾರ. ಟಕರೆ ಆಗೈತಿ ಪಕ್ಕ ಗೊತ್ತಿಲ್ಲ, ಒಟ್ಟು ಕೊಟ್ಟಾರ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಾರು. ಮಾನ್ಯ ಅವರ ಫುಟ್ಬಾಲ್ ಆಟದ ವಿಡಿಯೋ ನೋಡಿವೆಲ್ಲ ನಾವು, ಏನೋ ಇಂಜುರಿ ಆಗೈತೆ ಅಂದಾರು. ಸೊ ಅವ್ರ ಜಾಗದಾಗ ಎಂ ಎಸ್ ಧೋನಿ ಅವ್ರು ಆ್ಯಸ್ ಅ ಕ್ಯಾಪ್ಟನ್ ಆಗಿ ಚೆನ್ನೈ ಟೀಮ್ನ ಲೀಡ್ ಮಾಡ್ಲತ್ತರು. ಇನ್ನು
ಧೋನಿ ಎಂಬ ನಾನು ಸಿ ಎಸ್ ಕೆದ ಇದ್ದು ಬಿದ್ದಿದ್ದ ಮ್ಯಾಚೆಲ್ಲ ಗೆದ್ದು ಸೋತಾರ, ಅಟ್ಟು ಉಳ್ಕಿದೆಲ್ಲ ಮ್ಯಾಚ್ ಗೆಲ್ಲಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಉಳಿದಿದ್ದ ಮ್ಯಾಚಿಗೆ ಸಿ ಎಸ್ ಕೆ ಟೀಮ್ನ. ಸೊ ಅವ್ರಿಗೆ ಮತ್ತೆ ತಿರ್ಗಾ ಕಂಗ್ರಾಚುಲೇಷನ್ ಅಂತ ಹೇಳ್ಬೇಕು ನಮ್ಮ ತಲಾ ಎಂ ಎಸ್ ಧೋನಿ ಅವ್ರಿಗೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇನ್ನು ಈ ಮ್ಯಾಚಿನ ವಿಚಾರಕ್ಕೆ ಬಂದ್ರೆ ಈ ಮ್ಯಾಚ್ ಏನ್ ನಡೀತೈತೆ ಅಂದ್ರೆ ಚೆನ್ನೈನ ಚಿದಂಬರಂ ಸ್ಟೇಡಿಯಂದಾಗ ನಡೀಲತ್ತ, ಚೆಪಾಕ್ ಸ್ಟೇಡಿಯಂದಾಗ ನಡೀಲತ್ತೈತಿ. ಇಲ್ಲಿ ನಿಮಗೆ ಗೊತ್ತು, ಇಲ್ಲಿ ಒನ್ ಏಯ್ಟಿ ಪ್ಲಸ್ ಹೊಡೆದ್ರೆ ನೀವು ಗೆದ್ರ ಅಂದಂಗೆ. ಎದಕ್ಕೆ ಪಿಚ್ ಇರೋದ one eighty one eighty pitch ಐತಿ ಇದು. ಒನ್ ಏಯ್ಟಿ ಅನ್ನೋಕ್ಕಿಂತ ಅದಕ್ಕಿಂತ ಕಮ್ಮಿ ಪಿಚ್ ಐತಿ. ನೀವು ಒನ್ ಒನ್ ಸಿಕ್ಸ್ಟಿ ದಾಟಿದ್ರೆ ಒನ್ ಏಯ್ಟಿ ಒನ್ ನೈಂಟಿ ಕಡೆ ಹೋದ್ರೆ ಪಕ್ಕ ಗೆದ್ರ ಬರ್ದಿಟ್ಕೋಬೇಕು. ಈ ಎರಡನೇ ಪಾಯಿಂಟ್ ಇಲ್ಲಿ ನೀವು ಚೆನ್ನೈದವ್ರ ಮೇಲೆ ಬೇಕಾ ಗೆಲ್ಬೇಕಾದ್ರೆ ಸೀದಾ ಬ್ಯಾಟಿಂಗ್ ತಗೋರಿ, ನೂರ ಎಂಬತ್ತು ಮೇಲೆ ಹೊಡೆದು ಬಿಡ್ರಿ. ಸೊ ಆ ಪರಿ ಐತಿ ಈಗ. ಸೊ ಚೆನ್ನೈದವ್ರನ್ನ ಸುಧಾರ್ಸ್ಕೊಂಡ್ಬರ್ಬೇಕು. ಸೊ ಅದನ್ನ ಮಾಡ್ತಾ ಅನಿಸ್ತೈತೆ. ಯಾಕಂದ್ರೆ ಎಂ ಎಸ್ ಧೋನಿ ಅವ್ರ ಕ್ಯಾಪ್ಟನ್ಸಿ ಒಳಗೆ ಚೆನ್ನೈ ಟೀಮ್ ಹೆಂಗೆ ಆಡ್ತೈತೋ ಒಂದು ನೀವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಇದಕ್ಕಾರ ಎರಡು ಸಾವಿರ ಇಪ್ಪತ್ತೆರಡರೊಳಗೆ ಸೇಮ್ ಥಿಂಗ್ ಇದ ಇದಾಗಿತ್ತು. ಜಡೇಜಾ ಅವ್ರ ಕ್ಯಾಪ್ಟನ್ಸಿ ಒಳಗೆ ನಾಲ್ಕು ಮ್ಯಾಚ್ ಸೋಲ್ತಾರೆ ಎಂ ಎಸ್ ಧೋನಿ, ಇದು ಯಾರೋ ಚೆನ್ನೈ ಟೀಮ್ ಜಡೇಜಾ ಅವ್ರ ಕ್ಯಾಪ್ಟನ್ಸಿ ಒಳಗೆ. ಹಿಂದೆಡೆ ಧೋನಿ ಅವ್ರ ಕ್ಯಾಪ್ಟನ್ಸಿ ಬರೋಣಾಗ ಕೊನೆ ಆಡಿದ್ದೇನು, ಗಾಯಕ್ವಾಡ್ ಆಡಿದ್ದೇನು, ಅಪ್ಪ ಸೊ ಕ್ರೇಜಿ ಆಡಿದ್ರ ಅಂತ ಹೇಳ್ಬೇಕು ಎರಡು ಸಾವಿರ ಇಪ್ಪತ್ತೆರಡರಾಗ. ಸೊ ಅದನ್ನ ಮತ್ತೆ ರೀಕ್ರಿಯೇಟ್ ಮಾಡ್ತಾರ ಅನಿಸ್ತೈತಿ ಈ ಸಲ. ಮಾಡಿದ್ರೆ ಆಟ ಉಳ್ಗಾಲ ಇಲ್ಲಕರ ಉಳ್ಗಾಲ ಇಲ್ಲ, ಇದಕ್ಕರೆ ಆಲ್ರೆಡಿ ನಾಲ್ಕು ಮ್ಯಾಚ್ ಸೋತಾರು. ಸೊ ಮಿನಿಮಮ್ ಕ್ವಾಲಿಫಿಕೇಶನ್ ಸಂಬಂಧ ಎಂಟು ಮ್ಯಾಚ್ ಕಂಡೀಷನ್ ಅದು ಗೆದ್ದೆ ಗೆಲ್ಬೇಕು, ಮಸ್ಟ್ ವಿನ್ ಸಿಚುವೇಶನ್ ಅನ್ನೋದು ಐತಿ ಇವ್ರಿಗೆ. ಕಮ್ಮಿ ಅಂದ್ರೆ ಹದ್ ಕಮ್ಮಿ ಅಂದ್ರೆ ಏಳು ಮ್ಯಾಚ್ ಗೆಲ್ಬೇಕು, ಎಂಟು ಮ್ಯಾಚ್ ಗೆದ್ರೆ ಒಂದು ಸ್ವಲ್ಪ ಕ್ವಾಲಿಫಿಕೇಶನ್ ಅಂತ ಅಂತ ಹೇಳ್ಬೇಕು. ಸೊ ಅದು ಈಗ ನಾಲ್ಕು ಮ್ಯಾಚ್ ಸೋತಾರ, ಅದಕ್ಕೆ ಸ್ವಲ್ಪ ಕಷ್ಟ ಆಗೈತಿ, ಹಾದಿ ಇನ್ನೊಂದು ಸ್ವಲ್ಪ ಸೋಲ್ಕೋತಾರ. ಸೊ ಗೆಲ್ಲೋ ಹಂತಕ್ಕೆ ಬಂದ್ರೆ ಸ್ವಲ್ಪ ಚಲೋ ಆಕತ್ತೆ ಅಷ್ಟೇ. ಇನ್ನು ಈ ಮ್ಯಾಚಿನ ಯಾವುದೋ ಪಿಚ್ ರಿಪೋರ್ಟ್ ಆಯ್ತು. ಇಲ್ಲಿ ಸ್ಪಿನ್ನರ್ ಸ್ಪಿನ್ನರ್ಸ್ಗಳಿಗೆ ಮತ್ತು ಪೇಸರ್ಸ್ಗಳಿಗೆ ಮತ್ತು ಬ್ಯಾಟರ್ಸ್ಗಳಿಗೆ ಸೊ ಮೂರು ಮೂರು ಥರ ಸ್ವಲ್ಪ ಹೆಲ್ಪ್ ಕೊಡ್ತೈತಿ. ಹೆಚ್ಚ ಹೆಚ್ಚ ಬರೀ ಇಲ್ಲಿ ಸ್ಪಿನ್ನರ್ಸ್ ಹೆಲ್ಪ್ ಕೊಡೋದಂತ್ರ ಚೆನ್ನೈದ ನೂರ್ ಅಹಮದ್ ಮತ್ತು ಕೆ ಕೆ ಆರ್ದ ವರುಣ್ ಚಕ್ರವರ್ತಿ, ಸುನೀಲ್ ನಾರಾಯಣ, ಒಟ್ಟು ಸ್ಪಿನ್ನರ್ಗಳು ಯಾವ ಟೀಮ್ ಹೆಚ್ಚಿರ್ತಾರೆ ಆ ಟೀಮಿಗೆ ಇಲ್ಲಿ ಅಡ್ವಾಂಟೇಜ್ ಐತೆ ಅಂತ ಹೇಳ್ಬೇಕು. ಹಂಗೆ ನೋಡ್ರೆ ಕೆ ಕೆ ಆರ್ ಕಡೆ ಮತ್ತು ಚೆನ್ನೈ ಕಡೆ ಸ್ಪಿನ್ನರ್ಸ್ ಬೇಸಿ ಅದಾರು. ಚೆನ್ನೈ ಕಡೆ ಸ್ವಲ್ಪ ಹೆಚ್ಚಿಗೆ ಸ್ಪಿನ್ನರ್ಸ್ ಅದಾರು, ಅಶ್ವಿನ, ಜಡೇಜಾ, ನೂರ್ ಅಹಮದ್ ಇವರೆಲ್ಲ ಅದಾರು. ಸೊ ಇವರು ಅಪ್ಪರ್ ಹ್ಯಾಂಡ್ ಐತಿ ಪಿಚ್ನಾಗ ಅಂತ ಹೇಳ್ಬೇಕು. ಅದು ಧೋನಿ ಅವ್ರ ಕ್ಯಾಪ್ಟನ್ಸಿ ಒಳಗೆ ಅಂದ್ಮೇಲೆ ಚೆನ್ನೈ ಟೀಮ್ ಸೂಪರ್ ಮಾಡೇ ಮಾಡ್ತೈತಿ. ಸೊ ನೋಡ್ಬೇಕ ಏನ್ ಮಾಡ್ತಾರೆ ಇದ್ರೊಳಗೆ ಅಂತ ಹೇಳಿ. ಏನ ಪಿಚ್ ರಿಪೋರ್ಟ್ ಐತಿ ನಾ ಎರಡು ಟೀಮ್ನ ಎರಡು ಟೀಮ್ನ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ನೋಡ್ತಾ ಹೋದ್ರೆ ಏನೈತಿ, ಸಿ ಎಸ್ ಕೆ ಇವ್ರು ಸ್ಟ್ರೆಂತ್ ಇರ್ದ ಇವ್ರು ಸ್ಪಿನ್ನರ್ಸ್ಗಳು ಮತ್ತು ಬ್ಯಾಟಿಂಗ್ ಒಳಗೆ ಸ್ವಲ್ಪ ಗಾಯಕರು ಇರ್ಲಾರ ಸಂಬಂಧ ಇಬ್ರು ಅಗ್ರೆಸಿವ್ ಹಾಕಾರೋ. ಗಾಯಕ ಅದು ಯಾರು ಡೆವಾನ್ ಕಾನ್ವೆ ಮತ್ತು ರಚಿನ್ ರವೀಂದ್ರ. ಸೊ ಅದ ಇವ್ರಿಗೆ ಹೆಲ್ಪ್ ಆಕೈತೆ ಅಂತ ಹೇಳ್ಬೇಕು. ಮತ್ತು ನಾ ಇವ್ರು ಕೆ ಕೆ ಆರ್ದವ್ರ ಸ್ಪಿನ್ನರ್ಸ್ ಸ್ಟ್ರೆಂತ್ ಆರ, ಇವ್ರ ಬ್ಯಾಟಿಂಗ್ ಸ್ವಲ್ಪ ವೀಕ್ನೆಸ್ ಐತಿ. ಸೊ ಅದನ್ನ ಕ ಅದು ಮಾಡ್ಕೊಂಡ್ರೆ ವಿನ್ ಆಕಾರು. ಇನ್ನು ನೆಕ್ಸ್ಟ್ ಎರಡು ಟೀಮ್ನ ಪ್ಲೇಯಿಂಗ್ ಇಲೆವನ. ಚೆನ್ನೈ ಟೀಮ್ ಪ್ಲೇಯಿಂಗ್ ಇಲೆವನ್ ಏನೈತಾರ, ಓಪನಿಂಗ್ ಒಳಗೆ ರಚಿನ್ ರವೀಂದ್ರ, ಡೆವಾನ್ ಕಾನ್ವೆ, ಮೂರನೇ ನಂಬರ ತ್ರಿಪಾಠಿ ಆಡೋ ಸಾಧ್ಯತೆ ಐತಿ. ನಾಲ್ಕನೇ ನಂಬರ್ ಏನೈತಿ ಆ್ಯಸ್ it is Vijay Shankar ಅವರು. ಐದನೇ ನಂಬರ್ ಏನೈತಿ ಇಲ್ಲಿ ಜಡೇಜಾ, ಅದು ಐದನೇ ನಂಬರ್ ಏನೈತಿ ಶಿವಮ್ ದುಬೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ಬೋದು. ಆರನೇ ನಂಬರ್ ಐತಿ ನಾ ಈ ಜಾಗದಾಗ ಜಡೇಜಾ ಅವ್ರು ಬರೋ ಸಾಧ್ಯತೆ ಐತಿ. ಏಳನೇ ನಂಬರು ಗೊತ್ತೈತಿ ನಮಗೆ, ಎಮ್ ಎಸ್ ಧೋನಿ ಅವ್ರು ಬಂದ ಬರ್ತಾರೋ. ಎಂಟನೇ ನಂಬರು ಅಶ್ವಿನ್ ಬರ್ತಾರೋ. ಒಂಬತ್ತನೇ ನಂಬರ್ ಏನೈತಿ ಮುಖೇಶ್ ಚೌಧರಿ. ಹತ್ತನೇ ನಂಬರ ಹತ್ತನೇ ನಂಬರ್ ಇವರಲ್ಲಿ ಜಡೇಜಾ, ಹತ್ತನೇ ನಂಬರ್ ಇವ್ರ ಕಡೆ ಖಲೀಲ್ ಅಹಮದ್ ಬರ್ತಾರೆ. ಹನ್ನೊಂದನೇ ನಂಬರ ನೂರ್ ಅಹಮದ್. ಇವ್ರು ಚೆನ್ನೈ ಚೆನ್ನೈ ಸ್ಕ್ವಾಡ್ ಆದ್ರೆ, ಇನ್ನು ಕೆ ಕೆ ಆರ್ದ ಸ್ಕ್ವಾಡ್ ಹೆಂಗೈತಾರ, ಓಪನಿಂಗ್ ಒಳಗೆ ನರೈನ ಮತ್ತು ಡಿಕಾಕ, ಮತ್ತು ಮೂರನೇ ನಂಬರ್ ಏನೈತಿ ವೆಂಕ್ ವೆಂಕಟೇಶ್ ಅಯ್ಯರ, ನಾಲ್ಕನೇ ನಂಬರ ನಾಲ್ಕನೇ ವೆಂಕಟೇಶ್ ಅಯ್ಯರ, ನಾಲ್ಕನೇ ನಂಬರ್ ಅಜಿಂಕ್ಯ ರಹಾನೆ, ಐದನೇ ನಂಬರ ರಿಂಕು ಸಿಂಗ, ಆರನೇ ನಂಬರ್ ಏನೈತಿ ಆರನೇ ನಂಬರ್ ಅಂಗ್ಕ್ರಿಶ್ ರಘುವಂಶಿ ಬರ್ತಾರೆ. ಏಳನೇ ನಂಬರ್ ರಸಲ್ ಬರ್ತಾರೆ. ಎಂಟನೇ number Ramandeep Singh. So batting order ಎಂಟು ತನಕ ಐತಿ. ಸೊ ಸೂಪರ್ ಅಂತ ಹೇಳ್ಬೇಕು. ಒಂಬತ್ತನೇ ನಂಬರ್ ವರುಣ್ ಚಕ್ರವರ್ತಿ ಬರ್ತಾರೋ. ಹತ್ತನೇ ನಂಬರ್ ಏನೈತಿ, ಒಂಬತ್ತನೇ ನಂಬರ್ ವರುಣ್ ಚಕ್ರವರ್ತಿ ಅವರು ಆದ್ರೆ ಹನ್ನೊ ಹತ್ತನೇ ನಂಬರು ಸ್ಪೆನ್ಸರ್ ಜಾನ್ಸನ್, ಹನ್ನೊಂದು ನಂಬರ್ ಏನೈತಿ ಹರ್ಷಿತ್ ರಾಣಾ. ಮತ್ತು ಇವರು ಯಾರು ವೈಭವ್ ಐತಿ ಆಸ್ ಅ ಇಂಪ್ಯಾಕ್ಟ್ ಪ್ಲೇಯರ್ ಬರ್ತಾರೋ. ಸೊ ಎರಡು ಟೀಮ್ ಸ್ಟ್ರಾಂಗ್ ಅದಾವು. ಸೊ ಇಲ್ಲಿ ಯಾರು ಸ್ಪಿನ್ ಟು ವಿನ್ ಅನ್ನೈತಿ ಚೆನ್ನೈ ಪಿಚ್ನಾಗ. ಸೊ ನೋಡ್ಬೇಕು ಯಾರು ಸ್ಪಿನ್ ಹೆಚ್ಚು ವಿಕೆಟ್ ತೆಗಿತಾರೆ, ಸೊ ಅವ್ರ ಮ್ಯಾಚ್ ಗೆಲ್ತಾರೋ. ನನ್ನ ಪ್ರಕಾರ, ನನ್ನ ಪ್ರಿಡಿಕ್ಷನ್ ಪ್ರಕಾರ ಅಂತೂ ಸಿ ಎಸ್ ಕೆದವ್ರು ಗೆಲ್ತಾ ಇರ್ತಾರೆ. ನೋಡ್ಬೇಕು ಏನು ಮಾಡ್ತಾರೆ, ಯಾರು ಸಿ ಎಸ್ ಕೆ ಅವ್ರು ಗೆದ್ರು ಗೆಲ್ಬೋದು. ಸೊ ನೋಡಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಇಷ್ಟ ಈ ವಿಡಿಯೋ ನೀವು ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ವಿಡಿಯೋ ಎಲ್ರಿಗೂ ನಮಸ್ಕಾರ.